ಇದು ಅಕಾಯಿ ಬೆರ್ರಿ ಅಂಥೇಳಿ ಅರಕೇಸಿ ಕುಟುಂಬದ ಒಂದು ಹಣ್ಣಿನ ಗಿಡ. ಖರ್ಜೂರ ಅಥವಾ ಇನ್ಯಾವುದೇ ಪಾಮ್ ವೆರೈಟಿಗಳಿದ್ದಾವಲ್ಲ, ತಾಳೆ ವರ್ಗದ ಇದು ಒಂದು ಮರ. ನಮ್ಮ ಅಡಿಕೆ ಬೆಳೆದ ಹಾಗೆ ಬೆಳೆಯುವಂಥದ್ದು. ಸಾಮಾನ್ಯವಾಗಿ ಇದು ಇದರಲ್ಲಿ ಪಲ್ಪ್ ಏನು ಇರೋದಿಲ್ಲ, ತೀರಾ ಪಲ್ಪ್ ಕಡಿಮೆ ಇರುವಂಥದ್ದು. ಇದರ ವಿಶೇಷತೆ ಏನಂತಂದರೆ, ಈ ಪ ಹಣ್ಣಿನ ಪಲ್ಪ್ ಇದೆಯಲ್ಲ, ಪಲ್ಪು ಔಷಧೀಯ ಲೋಕದಲ್ಲಿ ಬಹಳಷ್ಟು ವಿಶೇಷವಾದಂಥದ್ದು. ಯಾಕಂದರೆ ಇದರ ಪಲ್ಪಿನ ಟಾನಿಕ್ ಆಗಿರ್ಬೋದು, ಇದರ ಪೌಡ್ರ್ ಆಗಿರ್ಬೋದು, ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿಯಷ್ಟು ಬೆಲೆ ಬಾಳುವಂಥದ್ದು. ಹಾಗಂತೇಳಿ ಇದನ್ನು ಪ್ರೊಸೆಸಿಂಗ್ ಮಾಡಲೇಬೇಕಾಗ್ತದೆ, ಹಾಗೆ ತಿನ್ನುವ ಹಾಗಿರುವಂಥ ಹಣ್ಣಲ್ಲ. ಸುಮಾರು ಒಂದು ಹದಿನೈದು ವರ್ಷದಿಂದ ನಮ್ಮಲ್ಲಿ ಹಣ್ಣು ಕೊಡ್ತಾ ಇದೆ. ಬಹುಶಃ ಕರ್ನಾಟಕದ ಅಥವಾ ದಕ್ಷಿಣ ಕ ಭಾರತದ ಪ್ರಪ್ರಥಮ ಮರ ಇದು ಅಕಾಯಿಬೆರಿ ಅಂತ ಹೇಳುವಂಥದ್ದು. ಇಲ್ಲಿ ಒಂದು ಸುಮಾರು ಎಂಟತ್ತು ಮರಗಳು ನಮ್ಮಲ್ಲಿ ಫಸಲು ನಿರಂತರವಾಗಿ ಕೊಡ್ತಾ ಇದ್ದಾವೆ. ಇನ್ನೊಂದೇನೆಂದರೆ, ಇದು ವರ್ಷ ಪೂರ್ತಿ ಕಾಯಿ ಇರುವಂಥದ್ದು. ಅಡಿಕೆ ಆದರೂ ಸೀಸನಲ್ಲಿ ವರ್ಷದಲ್ಲಿ ಒಮ್ಮೆ ಮಾತ್ರ ಫಲ ಕೊಡುವಂಥದ್ದು. ಇದರ ವಿಶೇಷತೆ ಇನ್ನೊಂದೇನಂತ, ಈ ಮರ ಒಂದೇ ಗಿಡ ನಾಟಿ ಮಾಡಿದರೂ ಕೂಡ ಇದರಲ್ಲಿ ಐದಾರು ಗಿಡಗಳು ಬರುವಂಥದ್ದು. ಇದನ್ನು ಯಾವುದೇ ಕಾರಣಕ್ಕೂ ಇದನ್ನು ಸಪ್ರೇಟ್ ಮಾಡಲಿಕ್ಕೆ ಬರೋದಿಲ್ಲ. ಇದು ಒಂದೇ ಮರ ಆಗಿ ಬೆಳೆಯುವಂಥದ್ದು, ಒಂದು ಬುಷ್ ಆಗಿ ಬೆಳೆಯುವಂಥದ್ದು. ಇದು ಅಮೆಜಾನ್ ರೈನ್ ಫಾರೆಸ್ಟಿನ ಒಂದು ಕಾಡು ಮರ ಇದು. ಇತ್ತೀಚೆಗಷ್ಟೇ ಇದನ್ನು ಕಮರ್ಷಿಯಲ್ ಆಗಿ ಬೆಳೀಲಿಕ್ಕೆ ಆರಂಭ ಮಾಡಿದ್ದಾರೆ. ಮೆಡಿಸಿನ್ ವ್ಯಾಲ್ಯೂ ಏನಂದರೆ, ಇದು ಮಾನವನ ಶರೀರದ ಅಲ್ಲಿರುವಂಥ ರಕ್ತದ ಪ್ಲೇಟ್ಲೆಟ್ ಮತ್ತು ಹಿಮೋಗ್ಲೋಬಿನನ್ನು ಇನ್ಕ್ರೀಸ್ ಮಾಡಲಿಕ್ಕಿರುವಂಥದ್ದು. ಹಾಗಾಗಿ ಇದು ಔಷಧೀಯ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾದಂತಹ ಮತ್ತು ಅಭೂತಪೂರ್ವವಾದಂಥ ಒಂದು ತಳಿ. ಹಾಗಾಗಿ ಇದನ್ನು ಹೆಚ್ಚು ಔಷಧೀಯ ಕ್ಷೇತ್ರ ಮೆಡಿಸಿನಲ್ ಇದರಲ್ಲಿ ಇದನ್ನು ಹೆಚ್ಚು ಯೂಸ್ ಮಾಡ್ತಾ ಇದ್ದಾರೆ. ಇದನ್ನು ಕಮರ್ಷಿಯಲ್ ಆಗಿ ಬೆಳಿಬೋದು. ನಾನು ಆಗಲೇ ಹೇಳಿದ ಹಾಗೆ ಇದು ತಿನ್ನಲಿಕ್ಕೆ ಅಂತ ಹೇಳಿದ್ರೆ ತಿನ್ನುವ ತುಂಬ ಪಲ್ಪ್ ಇರುವಂಥ ಹಣ್ಣಲ್ಲ. ಜಸ್ಟ್ ನಾನು ಇಲ್ಲಿ ಬಿದ್ದಿರುವಂಥ ಹಣ್ಣುಗಳನ್ನು ತೋರಿಸ್ತಾ ಇದ್ದೇನೆ ನಮ್ಗೆ ನೋಡಿ. ಇದು ಹಣ್ಣುಗಳನ್ನು ಹಣ್ಣುಗಳು ಈ ರೀತಿ ಈ ರೀತಿ ಇರ್ತವೆ. ಇದರಲ್ಲಿ ತುಂಬ ಪಲ್ಪ್ ಏನು ಇರೋದಿಲ್ಲ, ಇದು ಡ್ರೈ ಆಗಿದೆ ಈಗ. ಅಲ್ಲಿ ಇದು ಸ್ವಲ್ಪ ಪಲ್ಪ್ ಇರ್ತದೆ. ಈ ಪಲ್ಪ್ ಇದೆಯಲ್ಲ, ಈ ಪಲ್ಪನ್ನು ಸ್ಕ್ರಬ್ ಮಾಡಿ ಇದರ ಜ್ಯೂಸ್ ಅಥವಾ ಟಾನಿಕ್ಗಳು ಮತ್ತು ಎಕ್ಸ್ಟ್ರಾಕ್ಟ್ಗಳು, ಇದರ ಅಕೈಬೆರಿ ಜ್ಯೂಸ್ ಅಂತ ಹೇಳುವಂಥದ್ದು ಬಹಳ ದುಬಾರಿ ಕೂಡ. ತುಂಬ ಕಡಿಮೆ ಪಲ್ಪ್ ಇರೋದು, ಆದರೆ ಅಷ್ಟೇ ಅದರಲ್ಲಿ ಎಷ್ಟು ಕಡಿಮೆ ಇದೆಯೋ ಅಷ್ಟೇ ವ್ಯಾಲ್ಯೂ ಕೂಡ ಇರುವಂಥದ್ದು. ನೋಡಿ, ಈ ಥರ ನೇರಳೆ ಬಣ್ಣ ಬರುವಂಥದ್ದು. ಜ್ಯೂಸ್ ಮಾಡಿದ ತಕ್ಷಣ ನೇರಳೆ ದ್ರಾಕ್ಷಿ ಜ್ಯೂಸ್ ಥರ ಇರುವಂಥದ್ದು. ತುಂಬ ಔಷಧಿಯುಕ್ತವಾದಂಥ ಒಂದು ಒಳ್ಳೆಯ ತಳಿ ಇದು. ಬಟ್ ನೀವೇ ನಾಳೆನೇ ಅಂಗಡಿಗೆ ಕೊಂಡೋಗಿ ಅಥವಾ ಲೋಕಲ್ ಶಾಪಲ್ಲಿ ಮಾರುವ ಹಾಗಿಲ್ಲ. ಅದನ್ನು ಪ್ರೊಸೆಸಿಂಗ್ ಮತ್ತು ಇದನ್ನು ಮೌಲ್ಯವರ್ಧನೆ ಖಂಡಿತ ಮಾಡಬೇಕಾಗ್ತದೆ. ಅಕಾಯಿ ಬೇರಿಯ ಮರ ಇನ್ನೊಂದು ಮರ, ಇದು ಪ್ಯಾರಾಡಾರ್ಫ್ ಅಂತ ಹೇಳುವಂಥ ಇನ್ನೊಂದು ಹೈಬ್ರಿಡ್ ತಳಿ ಇದು. ಬಹುಶಃ ಕರ್ ನಮ್ಮ ದಕ್ಷಿಣ ಕನ್ನಡದಲ್ಲಿ ಪ್ರಪ್ರಥಮವಾಗಿ ಬೆಳೆದ ಅಕಾಯಿ ಮರಗಳು ನಮ್ಮ ಬಳಂಜ ಫಾರ್ಮ್ಸ್ನಲ್ಲಿರುವಂಥದ್ದು. ಗೊನೆಗಳು ಹಣ್ಣಾಗಿದ್ದಾವೆ, ನಾನು ನಿಮಗೆ ಅದನ್ನು ಹತ್ತಿ ತೋರಿಸ್ತೇನೆ ನೋಡಿ. ಬಹಳ ಸುಲಭ ಇದಕ್ಕೆ ಹತ್ತಲಿಕ್ಕೆ, ಏನು ಅಷ್ಟೊಂದು ಕಷ್ಟ ಇಲ್ಲ. ಇಲ್ಲಿ ನೋಡಿ, ಗೊನೆಗಳ ಕೈಗೆ ಅಡಿಕೆ ಗೊಂಚಲು ಖರ್ಜೂರ ಎಲ್ಲ ಇದ್ದಂಗೆನೆ ಬರುವಂಥದ್ದು ಇಲ್ಲಿ ನೋಡಿ.
ನೋಡಿ, ಇದು ಅಕ್ಕಾಯಿ ಬೆರಿ ಹಣ್ಣುಗಳು. ಸುಮಾರು ಒಂದು ಹತ್ತರಿಂದ ಹದಿನೈದು ಕೆ ಜಿ ತೂಕ ಬರುವಂಥದ್ದು. ಪಲ್ಪನ್ನು ನಾನು ಇಲ್ಲಿ ತೋರಿಸ್ತೇನೆ ನೋಡಿ. ಈ ಥರ ತುಂಬ ಪಲ್ಪೇನು ಇರೋದಿಲ್ಲ ಇದರಲ್ಲಿ. ಇದನ್ನು ಏನಂತಾರೆ, ಸ್ಕ್ರಬ್ ಮಾಡಿ ಕಲರ್ ಇದೆಯಲ್ಲ, ಇದನ್ನು ಎಸೆನ್ಸ್ ಮಾಡುವಂಥದ್ದು, ಪೌಡ್ರ್ ಮಾಡುವಂಥದ್ದು, ಹೊರಗಡೆ ಸಿಪ್ಪೆಯನ್ನು ಜಜ್ಜಿಬಿಟ್ಟು ಯೂಸ್ ಮಾಡುವಂಥದ್ದು. ಹಣ್ಣಿಗೆ ಸ್ವೀಟ್ನೆಸ್ ಅಂತೇಳಿ ಯಾವುದೂ ಇರೋದಿಲ್ಲ. ನೋಡಿ, ಒಂದು ಪಾಲಿನೇಷನ್ ಕೂಡ ಭಾಳ ಉತ್ತಮವಾಗಿ ಬರುವಂಥದ್ದು ಇದರ ವಿಶೇಷತೆ. ಗೊಂಚಲಾಗಿ ಬರುವಂಥದ್ದು. ಒಂದೊಂದು ಮರದಲ್ಲಿ ನೋಡಿ, ಈ ಕಡೆ ಕೂಡ ಈ ಮರದಲ್ಲಿ ಕೂಡ ತುಂಬ ಕಾಯಿಗಳನ್ನು ಕಾಣ್ಬೋದು. ಒಳ್ಳೆ ಫಿಲ್ಲಿಂಗ್ ಇದೆ, ಒಳ್ಳೆ ಬ ತೂಕ ಕೂಡ ಇದೆ. ಇನ್ನು ಇದರಲ್ಲಿ ಕೂಡ ಉತ್ತಮ ಆದಾಯವನ್ನು ಪಡ್ಕೊಳ್ಬೋದು. ಆದರೆ ನಾನೇ ಆಗಲೇ ಹೇಳಿದಾಗೆ ಹಣ್ಣನ್ನು ತಿಂದು ಆದಾಯ ಪಡ್ಕೊಳ್ಳುವಂಥದ್ದಲ್ಲ, ಪ್ರೊಸೆಸಿಂಗ್ ಇದರಲ್ಲಿ ಬ- ಬಹಳ ಮುಖ್ಯವಾಗಿರುವಂಥದ್ದು. ಸಾವಿರಾರು ಗಿಡಗಳನ್ನು ನಾವು ರೈತರಿಗೆ ಕೊಟ್ಟಿದ್ದೇವೆ. ಇಲ್ಲಿ ಭಾಳ ಡಾರ್ಕ್ ಕಲರ್ ಡಾರ್ಕ್ ಬಣ್ಣವನ್ನು ಇಲ್ಲಿ ಕಾಣ್ಬೋದು ನಿಮಗೆ. ನೋಡಿ, ಕೊಡಬೇಕಾಗೇ ಇಲ್ಲ, ನಾವೇ ತಿಂದರೂ ಕೂಡ ನಮ್ಮ ಶರೀರಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಜ್ಯೂಸ್ ಎಲ್ಲ ಮಾಡಿಕೊಂಡ್ರೆ ಒಳ್ಳೆ ದ್ರಾಕ್ಷಿ ಜ್ಯೂಸ್ ಥರ ರುಚಿಕರವಾಗಿರ್ತದೆ, ಒಳ್ಳೆ ಪರಿಮಳವನ್ನು ಹೊಂದ್ಕೊಂಡಿರುವಂಥದ್ದು.